ಸಿಎಂ ಪತ್ನಿಗೆ ಸುಪ್ರೀಂ ಬಿಗ್ ರಿಲೀಫ್, ಸತ್ಯಮೇವ ಜಯತೆ, ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಪ್ರತಿಕ್ರಿಯೆ. ಮುಡಾ ಹಗರಣ ಪ್ರಕರಣದಲ್ಲಿ ಸಿಎಂ ಪತ್ನಿಗೆ ಸುಪ್ರೀಂ ಕೋರ್ಟ್ ಬಿಗ್ ರಿಲೀಫ್ ಅನ್ನು ನೀಡಿದ ವಿಚಾರಕ್ಕೆ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಮೈಸೂರಿನಲ್ಲಿ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಸತ್ಯಮೇವ ಜಯತೆ ಎಂದು ಬಣ್ಣಿಸಿ, ಮೊದಲಿಂದಲೂ ಕೂಡ ನಾವು ಇದನ್ನೇ ಹೇಳ್ತಾ ಇದ್ದೆವು. ಇಡಿ ರಾಜಕೀಯ ಕಾರಣಕ್ಕೆ ತನಿಖೆ ಮಾಡ್ತಾ ಇದೆ ಎಂಬುದು ನಮಗೆ ಮೊದಲೇ ಗೊತ್ತಿತ್ತು. ಈಗ ನ್ಯಾಯಾಲಯ ಅದನ್ನೇ ಹೇಳಿದೆ. ವಿನಾಕಾರಣವಾಗಿ ನಮ್ಮ ತಾಯಿಯ ವಿಚಾರವನ್ನ ರಾಜಕೀಯವಾಗಿ ಎಳೆದು ತರಲಾಯಿತು. ಕೊನೆಗೂ ನಮಗೆ ಕಾನೂನು ಹೋರಾಟದಲ್ಲಿ ನಮಗೆ ಜಯ ಸಿಕ್ಕಿದೆ. ಈ ತೀರ್ಪಿನಿಂದ ನಮ್ಮ ತಾಯಿಗೆ ಸಮಾಧಾನ ತಂದಿದೆ. ಇದು ನಮಗೆ ಟಫ್ ಟೈಮ್ ಆಗಿರಲಿಲ್ಲ, ಆದರೆ ನಮ್ಮ ಮನಸ್ಸಿಗೆ ನೋವಾಗಿದ್ದು ಮಾತ್ರ ಸತ್ಯ. ಕಾಂಗ್ರೆಸ್ ಹೈಕಮಾಂಡ್ ಮತ್ತು ಕಾರ್ಯಕರ್ತರು ನಮ್ಮ ಪರ ಇದ್ರು. ಹೀಗಾಗಿ ಇದರ ವಿರುದ್ಧ ಹೋರಾಟವನ್ನ ನಡೆಸಿದ್ದೇವೆ. ಇನ್ನಾದರೂ ಪ್ರತಿಪಕ್ಷಗಳು ಅಪಪ್ರಚಾರ ನಿಲ್ಲಿಸಲಿ ಅಂತ ತಿರುಗೇಟನ್ನ ನೀಡಿದ್ರು. ಸದ್ಯಕ್ಕೆ ಮೂಡಾಗೆ ವಾಪಸ್ ಸೈಟ್ಗಳನ್ನು ವಾಪಸ್ ಕೇಳುವುದಿಲ್ಲ. ಆ ಸೈಟ್ಗಳಿಂದಲೇ ತಂದೆಯ ರಾಜಕೀಯಕ್ಕೆ ಕಪ್ಪು ಚುಕ್ಕೆ ಬಂತು ಎಂಬ ನೋವು ನಮ್ಮ ತಾಯಿಗೆ ಇದೆ. ಹೀಗಾಗಿ ಅದನ್ನ ವಾಪಸ್ ಕೊಟ್ರು. ಆ ಸೈಟ್ಗಳಲ್ಲಿ ಮನಿ ಲ್ಯಾಂಡ್ರಿಂಗ್ ಪ್ರಶ್ನೆಯೇ ಇಲ್ಲ. ಆದರೂ ಕೂಡ ಮನಿ ಲ್ಯಾಂಡ್ರಿಂಗ್ ಕೇಸ್ ಹಾಕಿದ್ರು ಅಂತ ಆರೋಪಿಸಿದ್ರು. ಮೈಸೂರು ಲೋಕಸಭಾ ಕ್ಷೇತ್ರದಲ್ಲಿ ನಾವು ಸೋತಿದ್ರು ಕೂಡ ಇಲ್ಲಿ ಆ ರೀತಿಯ ಯಾವ ಥರ ಗೋಲ್ಮಾಲ್ ಆಗಿಲ್ಲ. ಯಾವ ಊರುಗಳಿಂದಲೂ ನಮಗೆ ಈ ರೀತಿಯ ದೂರುಗಳು ನಮಗೆ ಬಂದಿಲ್ಲ. ಆ ರೀತಿಯಾಗಿದ್ರೆ ಇಷ್ಟೊತ್ತಿಗೆ ನಮ್ಮ ಕಾರ್ಯಕರ್ತರೇ ಹೇಳಿಬಿಡ್ತಾ ಇದ್ರು. ಕೆಲ ಲೋಕಸಭಾ ಕ್ಷೇತ್ರಗಳಲ್ಲಿ ಇದು ಆಗಿರಬಹುದು ಏನೋ. ಡಿ ಕೆ ಶಿವಕುಮಾರ್ ಹೀಗಾಗಿ ಇದರ ಬಗ್ಗೆ ಮಾತನಾಡಿದ್ದಾರೆ. ಬಿಜೆಪಿ ಸರ್ಕಾರ ತನಿಖಾ ಸಂಸ್ಥೆ ಹಾಗೂ ಆಯೋಗಗಳನ್ನು ದುರುಪಯೋಗ ಪಡಿಸಿಕೊಳ್ಳುವುದರಲ್ಲೂ ಎತ್ತಿದ ಕೈ. ಹೀಗಾಗಿ ಅನುಮಾನವಿರುವ ಕ್ಷೇತ್ರಗಳ ಬಗ್ಗೆ ತನಿಖೆಯಾಗಲಿ ಅಂತ ಪ್ರತಿಕ್ರಿಯೆಯನ್ನ ನೀಡಿದ್ರು.
ಬೇಸರ ಮಾಡ್ಕೊಂಡು ಯಾವಾಗಲೂ ಕೂತ್ಕೊಳ್ಳೋಕ್ಕಾಗಲ್ಲ, ಮೂವ್ ಆನ್ ಆಗಲೇಬೇಕು. ಸೊ ನಮ್ಮೆಲ್ಲ ಕಾರ್ಯಕರ್ತರ ಬೆಂಬಲ ನಮ್ಮ ಜೊತೆಗೆ ಇದ್ದಿದ್ದರಿಂದ, ನಮ್ಮ ನಾಯಕರ ಬೆಂಬಲ ನಮ್ಮ ಜೊತೆಗೆ ಇದ್ದಿದ್ದರಿಂದ ನಾವೇನು ಹೆಚ್ಚು ಟಫ್ ಟೈಮ್ನ ಎದುರಿಸಬೇಕಾಗಿಲ್ಲ.
ಸರ್, ಪದೇ ಪದೇ ಒಂದು ಪ್ರಶ್ನೆ ಬರ್ತದೆ, ಯಾಕೆ ಸಿದ್ದರಾಮಯ್ಯ ಅವರು ಟಾರ್ಗೆಟ್ ಅಂತ. ಸಾಕಷ್ಟು ಬಾರಿ ಪ್ರಶ್ನೆಗಳು ಬರ್ತದೆ, ಯಾಕೆ?
ಲೈಕ್ ನಿಮಗೆ ಗೊತ್ತಿದೆ, ಇವತ್ತು ಕರ್ನಾಟಕದಲ್ಲಿ ಅಪ್ಪ ಕಾಂಗ್ರೆಸ್ ಪಕ್ಷದಲ್ಲಿರೋ ಮಾಸ್ ಮಾಸ್ ಲೀಡರ್ಗಳು ಅವರು ಕೂಡ ಒಬ್ಬರು. ಸೊ ಮುಖ್ಯಮಂತ್ರಿಯನ್ನೇ ಟಾರ್ಗೆಟ್ ಮಾಡಿ ಅವ್ರನ್ನ ಟಾ ಇಮೇಜನ್ನ ಟಾರ್ನಿಷ್ ಮಾಡಿ ಕೆಟ್ಟ ಹೆಸರು ಬಂದರೆ ಪಕ್ಷಕ್ಕೂ ಕೂಡ ಕೆಟ್ಟ ಹೆಸರು ಬರುತ್ತೆ. ಆಗ ಜನರ ಮನಸ್ಸಲ್ಲಿ ನಮ್ಮ ಪಕ್ಷಕ್ಕೆ ಕೆಟ್ಟ ಹೆಸರು ಬಂದರೆ ಮುಂದಿನ ಚುನಾವಣೆಯಲ್ಲಿ ಅವ್ರಿಗೆ ಒಳ್ಳೆ ಅನುಕೂಲ ಆಗುತ್ತೆ ಅನ್ನೋ ಒಂದು ಕಾರಣದಿಂದ ಅವ್ರು ಟಾರ್ಗೆಟ್ ಮಾಡ್ತಾರೆ. ಬಟ್ ಸುಳ್ಳು ಆರೋಪಗಳನ್ನು ಮಾಡಿ ಮಾಡಬಾರ್ದು, ದುರುದ್ದೇಶವಾದ ಪೂರಿತವಾ ದುರುದ್ದೇಶಪೂರಿತವಾದಂಥ ರಾಜಕೀಯ ಮಾಡಬಾರ್ದು.
ಯಾಕೆ ಕೊನೆಯದಾಗಿ ಈಗ ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯ ಅವರ ಮಧ್ಯೆ ತಂದಿಕ್ಕುವಂತ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿ ಖುದ್ದು ಸಿಎಂ ಹೇಳ್ತಾರೆ. ನಾವಿಬ್ರು ಚೆನ್ನಾಗಿದ್ದೀವಿ, ನಮ್ಮಿಬ್ರ ಮೇಲೆ ತಂದು ರಾಜಕೀಯ ಲಾಭ ಪಡಿತಾರೆ ಅಂತ ತಮ್ಗೆ ಅನ್ಸುತ್ತಾ ಅಂತ?
ಈಗಾಗಲೇ ಅಪ್ಪನೇ ಅಪ್ಪ ಅಪ್ಪನೇ ಸ್ಪಷ್ಟನೆ ಕೊಟ್ಟಿದ್ದಾರೆ. ಡಿ ಕೆ ಶಿವಕುಮಾರ್ ಅವ್ರ ಮಧ್ಯೆ ಆಗಲಿ ಅವ್ರ ಮತ್ತೆ ಅವ್ರ ಮಧ್ಯೆ ಆಗಲಿ ಯಾವುದೇ ಒಂದು ಭಿನ್ನಾಭಿಪ್ರಾಯ ಇಲ್ಲ. ಏನೇ ಇದ್ರೂ ಕೂಡ ಅವರು ಒಂದೇ ಪಕ್ಷದಲ್ಲಿರೋದು, ಇಬ್ಬರು ಪಕ್ಷಕ್ಕೋಸ್ಕರನೇ ದುಡಿತಿರೋದು, ಇಬ್ಬರು ಪಕ್ಷದ ಹಿತಾಸಕ್ತಿಗೋಸ್ಕರ ದುಡಿತಿರೋರು. ಹಾಗಾಗಿ ಏನೇ ಭಿನ್ನಾಭಿಪ್ರಾಯ ಕೂತ್ಕೊಂಡು ಅವ್ರು ಸರಿ ಮಾಡ್ತಾರೆ, ಬೇರೆ ಯಾರು ಅವ್ರ ಅವ್ರ ಮಧ್ಯೆ ತಂದಿಡೋದಕ್ಕಾಗೋದಿಲ್ಲ.
ತಂದಿಡೋ ಕೆಲಸ ಮಾಡ್ತಿದಾರಾ ಅಂತ, ವಿಪಕ್ಷಗಳು ತಂದಿಡೋ ಕೆಲಸ ಮಾಡ್ತಾ ಇದಾರಾ?
ಮಾಡಬಹುದು, ಆದರೆ ಮಾಡಿದ್ರು ಅದು ನಡೆಯೋದಿಲ್ಲ.
Thank you doctor.
Thank you.